ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲವೂ ಅಂದುಕೊಂಡಂತೆ ನಡೆದಿದೆ. ಜಗತ್ತಿನ ಕೋಟ್ಯಾಂತರ ಜನರ ಪ್ರಾರ್ಥನೆ ಫಲಿಸಿದೆ. ಇನ್ನೂರ ಎಂಬತ್ತೇಳು ದಿನಗಳ ಕಾಲ ಭೂಮಿಯಿಂದ ದೂರ ಇದ್ದು ಒಂದು ರೋಚಕ ಸಾಹಸವನ್ನು ಮುಗಿಸಿ ಅಂತೂ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಭೂಮಿಗೆ ಮರಳಿದ್ದಾರೆ. ಭಾರತೀಯ ಕಾಲಮಾನದ ಪ್ರಕಾರ ನಸುಕಿನ ಜಾವ ಮೂರು ಮೂವತ್ತಕ್ಕೆ ಸರಿಯಾಗಿ ಸ್ಪೇಸ್ ಎಕ್ಸ್ ಕ್ಯಾಪ್ಸುಲ್ ಫ್ಲೋರಿಡಾದ ಸಮುದ್ರದಲ್ಲಿ ಲ್ಯಾಂಡ್ ಆಗಿದೆ. ಆದರೆ ಮಧ್ಯದಲ್ಲಿ ಅವರು ಏಳು ನಿಮಿಷಗಳ ಕಾಲ ಕಮಾಂಡಿಂಗ್ ಸೆಂಟರ್ನಿಂದ ಸಂಪರ್ಕವನ್ನು ಕಳೆದುಕೊಂಡು ಆತಂಕವನ್ನು ಹುಟ್ಟಿಸಿತ್ತು. ಆದರೂ ಛಲ ಬಿಡದೆ ಅವರನ್ನ ಸೇಫ್ ಆಗಿ ಭೂಮಿಗೆ ಕರೆತರಲಾಗಿದೆ. ಅವರಿಗಾಗಿ ಕಾಯುತ್ತಾ ನಿಂತಿದ್ದ ನಾಸಾದ ಸಿಬ್ಬಂದಿ ಅವರನ್ನ ಸೇಫ್ ಆಗಿ ಕ್ಯಾಪ್ಸೂಲ್ಸ್ನಿಂದ ಇಳಿಸಿ ಸದ್ಯ ಐಸೋಲೇಟ್ ಮಾಡಿದ್ದಾರೆ. ಹಾಗಿದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್ನಲ್ಲಿ ಸಿಲುಕಿದ್ದ ಸುನೀತಾ ವಿಲಿಯಮ್ಸ್ರನ್ನ ಕರೆತರುವ ರೋಚಕ ಕಾರ್ಯಾಚರಣೆ ಹೇಗಿತ್ತು? ಈ ಹಿಂದೆಯೇ ಅವರನ್ನ ಯಾಕೆ ಕರೆತರಲು ಸಾಧ್ಯವಾಗಿಲ್ಲ? ಈಗ ಭೂಮಿಗೆ ಬಂದಿರುವ ಸುನೀತಾ ಅವರ ಆರೋಗ್ಯ ಮತ್ತು ಅವರ ದೇಹದಲ್ಲಿ ಆಗಿರುವ ಬದಲಾವಣೆ ಕುರಿತು ಒಂದಷ್ಟು ಮಾಹಿತಿಯನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ಅವರು ಭೂಮಿಗೆ ವಾಪಸ್ ಬಂದ ರೋಚಕ ಕತೆ ಹೇಳೋ ಮುನ್ನ ನಿಮಗೊಂದು ಮೊನ್ನೆ ನಡೆದ ಘಟನೆಯನ್ನ ನೆನಪು ಮಾಡಿಕೊಡ್ತೇನೆ. ಇತ್ತೀಚೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿ ಮಾಡುವುದಕ್ಕೆ ಪ್ರಧಾನಿ ಮೋದಿ ಹೋಗಿದ್ರು. ಅದೇ ಸಮಯದಲ್ಲಿ ಅಲ್ಲಿನ ಉದ್ಯಮಿ ಇವತ್ತು ಸುನೀತಾ ವಿಲಿಯಮ್ಸ್ರನ್ನ ಸ್ಪೇಸ್ನಿಂದ ವಾಪಸ್ ಕರೆದುಕೊಂಡು ಬಂದಿರೋ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ನೌಕೆಯನ್ನ ಒದಗಿಸಿರುವ ಎಲಾನ್ ಮಸ್ಕ್ ಮೋದಿಯನ್ನ ಭೇಟಿ ಮಾಡ್ತಾರೆ. ಈ ವೇಳೆ ಮೋದಿಗೆ ಈ ಮಸ್ಕ್ ಒಂದು ವಿಶೇಷವಾದ ಗಿಫ್ಟ್ ಅನ್ನ ನೀಡಿದ್ರು. ಹಾಗಂತ ಅವರು ಹಣ, ಚಿನ್ನ ಅಥವಾ ವಜ್ರವನ್ನ ಕೊಟ್ಟಿರಲಿಲ್ಲ. ಬದಲಿಗೆ ಅದೊಂದು ಟೈಲ್ ಆಗಿತ್ತು. ಅರೆ, ಇದೇನಿದು, ಪ್ರಧಾನಿ ಮೋದಿಗೆ ಕೊಟ್ಟಿರೋ ಟೈಲ್ಗೂ ಮತ್ತು ಸುನೀತಾ ವಿಲಿಯಮ್ಸ್ ವಾಪಸ್ ಬಂದಿರುವ ಕಥೆಗೂ ಏನು ಸಂಬಂಧ ಅಂದುಕೊಳ್ಬೇಡಿ. ಮೋದಿಗೆ ಎಲಾನ್ ಮಸ್ಕ್ ಕೊಟ್ಟ ಟೈಲ್ಸ್ ಅಂತಿಂತದ್ದಲ್ಲ, ಅದು ಸ್ಪೇಸ್ ಎಕ್ಸ್ ತನ್ನ ಅಂತರಿಕ್ಷ ನೌಕೆಗಳಿಗೆ ಬಳಸುವ ಮತ್ತು ಈಗಾಗಲೇ ಒಂದು ಬಾರಿ ಅಂತರಿಕ್ಷ ಪ್ರಯಾಣ ಮಾಡಿ ಬಂದಿದ್ದ ಟೈಲನ್ನ ಮೋದಿಗೆ ಗಿಫ್ಟ್ ಆಗಿ ನೀಡಿದ್ರು. ಇದಕ್ಕೆ ಹೀಟ್ ಶೀಲ್ಡ್ ಟೈಲ್ ಅಂತ ಕರೀತಾರೆ. ಇಂತಹ ಅಪರೂಪದ ಗಿಫ್ಟ್ ಯಾರಿಗೂ ಕೂಡ ಸಿಗೋದಿಲ್ಲ. ಹಣ ಕೊಟ್ಟು ತಗೋತೀನಿ ಅಂದ್ರೂ ಜಗತ್ತಿನ ಅತ್ಯಂತ ವಿಶಿಷ್ಟ ಗಿಫ್ಟ್ ಯಾರಿಗೂ ಸಿಗೋದೂ ಇಲ್ಲ. ಇಂತಹ ಉಡುಗೊರೆಯನ್ನ ಎಲಾನ್ ಮಸ್ಕ್ ಮೋದಿಗೆ ಕೊಟ್ಟಿದ್ರು. ಈಗ ಸ್ಪೇಸ್ ಸ್ಟೇಷನ್ನಲ್ಲಿನ ಗಗನಯಾತ್ರಿಗಳನ್ನ ವಾಪಸ್ ತರೋದಕ್ಕೆ ಸ್ಪೇಸ್ ಎಕ್ಸ್, ನಾಸಾ, ಬೋಯಿಂಗ್ನಂತಹ ಸಂಸ್ಥೆಗಳು ಸ್ಪೇಸ್ ಶಟಲ್ಗಳನ್ನು ನಿರ್ಮಿಸ್ತಾವೆ. ಭೂಮಿಯಿಂದ ಅಂತರಿಕ್ಷಕ್ಕೆ ಹೋಗಿ ಅಲ್ಲಿ I S ಎಸ್ನಲ್ಲಿರುವ ಗಗನಯಾತ್ರಿಗಳನ್ನ ವಾಪಸ್ ತರುವ ಕೆಲಸವನ್ನ ಈ ಸ್ಪೇಸ್ ಶಟಲ್ಗಳು ಮಾಡ್ತಾವೆ. ಅದೇ ರೀತಿ ಈಗ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ನೌಕೆ ಸುನೀತಾ ಮತ್ತು ಬುಚ್ರನ್ನ ಭೂಮಿಗೆ ವಾಪಸ್ ತಂದಿತ್ತು. ಆದರೆ ಇಲ್ಲೊಂದು ವಿಚಾರ ಅಂದ್ರೆ, ಸ್ಪೇಸ್ ಶಟಲ್ ಅಥವಾ ನೌಕೆಗಳು ಭೂಮಿಗೆ ರೀ ಎಂಟ್ರಿ ಕೊಡುವಾಗ ದೊಡ್ಡ ಅಪಾಯವನ್ನ ಎದುರಿಸಬೇಕಾಗತ್ತೆ. ಭೂಮಿಯಿಂದ ನಾನೂರು ಕಿಲೋಮೀಟರ್ ದೂರದ ಸ್ಪೇಸ್ ಸೆಂಟರ್ನಿಂದ ಹೊರಟು ಏಕಾಏಕಿ ಭೂಮಿಯ ವಾತಾವರಣಕ್ಕೆ ಎಂಟ್ರಿ ಕೊಡುವಾಗ ಈ ಸ್ಪೇಸ್ ಕ್ರಾಫ್ಟ್ಗಳಲ್ಲಿ ಘರ್ಷಣೆ ಉಂಟಾಗತ್ತೆ. ಬರೀ ಸ್ಪೇಸ್ ಶಟಲ್ ಮಾತ್ರವಲ್ಲ, ಭೂಮಿಯ ವಾತಾವರಣದ ಒಳಗೆ ಎಂಟ್ರಿ ಕೊಡೋ ಯಾವುದೇ ವಸ್ತು ಒಂದು ಸಾವಿರದ ಆರುನೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಹೀಟನ್ನ ಅಥವಾ ತಾಪಮಾನವನ್ನ ತಡೆದುಕೊಳ್ಳಬೇಕು. ಇಲ್ಲದಿದ್ರೆ ಕ್ಷಣ ಮಾತ್ರದಲ್ಲಿ ಅದು ಬೂದಿಯಾಗಿ ಹೋಗುತ್ತೆ. ಹೀಗಾಗಿ ಎಷ್ಟೋ ಸಣ್ಣ ಕ್ಷುದ್ರ ಗ್ರಹಗಳು ಭೂಮಿಯ ವಾತಾವರಣಕ್ಕೆ ಎಂಟ್ರಿ ಕೊಟ್ಟಾಗ ಅವು ಆಗಸದಲ್ಲೇ ಬೂದಿಯಾಗಿ ಬಳಿಕ ಭೂಮಿಗೆ ಬಂದು ಬೀಳ್ತಾವೆ. ಇಷ್ಟು ದೊಡ್ಡ ಮಟ್ಟದ ಹೀಟನ್ನ ತಡೆದುಕೊಳ್ಳಲು ನೌಕೆಗೆ ಸ್ಪೇಸ್ ಹೀಟ್ ರೆಸಿಸ್ಟೆಂಟ್ನಂತಹ ಶೀಟ್ಗಳನ್ನು ಬಳಸಲಾಗತ್ತೆ. ಇದನ್ನ ಕಂಡು ಹಿಡಿಯೋದಕ್ಕೆ ಅಂತಲೇ ವಿಜ್ಞಾನಿಗಳ ದೊಡ್ಡ ಪಡೆಯೇ ಇದೆ. ಇದು ಹೀಟ್ ಮಾತ್ರವಲ್ಲ, ಅತಿ ಹೆಚ್ಚು ಕೋಲ್ಡ್ ಅನ್ನು ಕೂಡ ತಡೆದುಕೊಳ್ಳಬಹುದಾಗಿರುತ್ತೆ. ಹೀಗಾಗಿ ಸ್ಪೇಸ್ ಕ್ರಾಫ್ಟ್ಗಳನ್ನ ಇಂತಹ ದೊಡ್ಡ ಮಟ್ಟದ ಶಾಖದಿಂದ ತಡೆಯಲು ಈ ಹೀಟ್ ರೆಸಿಸ್ಟೆಂಟ್ ಟೈಲ್ಗಳನ್ನು ಬಳಸಲಾಗುತ್ತೆ. ಸುನೀತಾ ವಿಲಿಯಮ್ಸ್ ಅವರನ್ನ ಕರೆದುಕೊಂಡು ಬಂದ ಕ್ಯಾಪ್ಸೂಲ್ಗೂ ಕೂಡ ಈ ಹೀಟ್ ರೆಸಿಸ್ಟೆಂಟ್ ಶೀಲ್ಡ್ ಅನ್ನ ಬಳಸಲಾಗಿತ್ತು. ಇಂತಹ ಒಂದು ಸ್ಪೇಸ್ ಕ್ರಾಫ್ಟ್ಗೆ ಎಲಾನ್ ಮಸ್ಕ್ ತಮ್ಮ ಕಂಪನಿ ಬಳಸಿದ್ದ ಟೈಲನ್ನ ಮೋದಿಗೆ ಗಿಫ್ಟ್ ಆಗಿ ನೀಡಿದರು. ಹೀಗಾಗಿ ಇದು ಬೆಲೆ ಕಟ್ಟಲಾಗದ ಒಂದು ಉಡುಗೊರೆ ಅಂದ್ರೆ ತಪ್ಪಾಗಲಾರದು. ಇವತ್ತು ಒಂದು ಸ್ಪೇಸ್ ಸ್ಟೇಷನ್ನಿಂದ ವಾಪಸ್ ಬಂದ ಸುನೀತಾ ವಿಲಿಯಮ್ಸ್ ತಂಡಕ್ಕೂ ಕೂಡ ಇದೇ ಶೀಲ್ಡ್ ಟೈಲ್ ಒಂದು ರೀತಿಯಲ್ಲಿ ಜೀವ ಕವಚದಂತೆ ಕೆಲಸ ಮಾಡಿತ್ತು ಅಂದ್ರೆ ತಪ್ಪಾಗಲಾರದು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಗೆ ಮರಳಲು ಕ್ರೂ ನೈನ್ ಟೀಮ್ಗೆ ಬರೋಬ್ಬರಿ ಹದಿನೇಳು ಗಂಟೆಗಳು ಬೇಕಾದವು. ಬಾಹ್ಯಾಕಾಶ ನೌಕೆ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಭೂಮಿಯ ವಾತಾವರಣವನ್ನು ಪ್ರವೇಶಿಸಿದಾಗ ಅದರ ತಾಪಮಾನ ಬರೋಬ್ಬರಿ ಸಾವಿರದ ಆರುನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗಿತ್ತು. ಅಂದ್ರೆ ನೌಕೆಯ ಹೊರಗಿನ ಲೋಹವೇ ಕರಗಿ ಹೋಗುವಂತಹ ಶಾಖ ಉತ್ಪನ್ನವಾಗಿತ್ತು. ಮತ್ತೊಂದೆಡೆ ಒಂಬತ್ತು ತಿಂಗಳ ನಂತರ ಸುನೀತಾ ವಿಲಿಯಮ್ಸ್ ಮೊದಲ ಬಾರಿಗೆ ಗುರುತ್ವಾಕರ್ಷಣೆಯನ್ನ ಅನುಭವಿಸಿದ ಕ್ಷಣವಾಗಿತ್ತು. ಇದೇ ಸಮಯದಲ್ಲೇ ಅದೊಂದು ಆತಂಕಕಾರಿ ಘಟನೆ ನಡೀತು. ನೌಕೆ ಭೂಮಿಯ ವಾತಾವರಣಕ್ಕೆ ರೀ ಎಂಟ್ರಿ ಕೊಡ್ತಿದ್ದಂತೆ ಗಗನಯಾತ್ರಿಗಳೊಂದಿಗಿನ ಸಂಪರ್ಕ ಸುಮಾರು ಏಳು ನಿಮಿಷಗಳ ಕಾಲ ಕಳೆದು ಹೋಯಿತು. ಇಡೀ ಜಗತ್ತಿನ ಕಣ್ಣು ಈ ಇಡೀ ಪ್ರಕ್ರಿಯೆ ಮೇಲೆ ನೆಟ್ಟಿತ್ತು. ಭಾರತದಲ್ಲೂ ಎಷ್ಟೋ ಭಾರತೀಯರು ನಸುಕಿನ ಮೂರು ಗಂಟೆ ಅಂತಾನೂ ನೋಡದೆ ಕಣ್ಣು ಮಿಟುಕಿಸದೆ ಈ ಇಡೀ ಪ್ರಕ್ರಿಯೆಯನ್ನ ಉಸಿರು ಬಿಗಿ ಹಿಡಿದು ನೋಡ್ತಿದ್ರು. ಆದ್ರೆ ಏಳು ನಿಮಿಷಗಳ ನಂತರ ನೌಕೆಯೊಂದಿಗಿನ ಸಂಪರ್ಕ ಮರುಸ್ಥಾಪಿಸಲಾಯಿತು. ಆದ್ರೆ ಕೆಲ ವಿಜ್ಞಾನಿಗಳು ಹೇಳೋ ಪ್ರಕಾರ ಭೂಮಿಯ ವಾತಾವರಣಕ್ಕೆ ನೌಕೆ ರೀ ಎಂಟ್ರಿ ಕೊಡುವಾಗ ಪ್ಲಾಸ್ಮಾನಂತಹ ಸ್ಥಿತಿಗೆ ತಲುಪುತ್ತೆ. ಈ ಸಮಯದಲ್ಲಿ ಸಹಜವಾಗಿ ಸಂಪರ್ಕ ಸಾಧ್ಯವಾಗುವುದಿಲ್ಲ. ಈ ಸಮಯದಲ್ಲೂ ಹಾಗೇ ಆಗಿದೆ ಅಷ್ಟೇ ಅಂತಾರೆ. ಆದ್ರೆ ಜನ ಮಾತ್ರ ಉಸಿರು ಬಿಗಿ ಹಿಡಿದು ಈ ಇಡೀ ದೃಶ್ಯವನ್ನ ನೋಡ್ತಿದ್ರು. ಸಾವಿರದ ಆರುನೂರು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಿಂದ ನಾಸಾ ಕ್ಯಾಮರಾದಲ್ಲಿ ಈ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಕ್ಯಾಪ್ಸೂಲ್ ಒಂದು ಬೆಂಕಿ ಉಂಡೆಯಂತೆ ಕಾಣಿಸ್ತಿತ್ತು. ಆದ್ರೆ ಹೀಟ್ ರೆಸಿಸ್ಟೆಂಟ್ ಶೀಲ್ಡ್ಗಳ ಕಾರ್ಯಕ್ಷಮತೆ ಬಗ್ಗೆ ನಾಸಾದ ಕಮಾಂಡ್ ಸೆಂಟರ್ನಲ್ಲಿ ಕುಳಿತಿದ್ದ ಎಲ್ಲರಿಗೂ ಭೇಷ್ ಎನಿಸಿತ್ತು. ಗಂಟೆಗೆ ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಸ್ಪೇಸ್ ಕ್ರಾಫ್ಟ್ ಭೂಮಿಯೆಡೆಗೆ ನುಗ್ಗಿ ಬರ್ತಿತ್ತು. ವಾತಾವರಣ ಪ್ರವೇಶಿಸಿ ಹೊರಗಡೆಯ ಶೀಲ್ಡ್ ಸಹಜ ಸ್ಥಿತಿಗೆ ಬರ್ತಿದ್ದಂತೆ ನೌಕೆಯ ವೇಗ ತಗ್ಗಿಸುವ ಕೆಲಸ ಆರಂಭವಾಯಿತು. ಮೊದಲಿಗೆ ಎರಡು ಪ್ಯಾರಾಚೂಟ್ಗಳನ್ನು ತೆರೆಯಲಾಯಿತು. ಅಲ್ಲಿಗೆ ನೌಕೆಯ ವೇಗ ಕೊಂಚ ತಗ್ಗಿತ್ತು.
ಕೆಲ ಹೊತ್ತಿನ ಬಳಿಕ ಇನ್ನೆರಡು ಪ್ಯಾರಾಚೂಟ್ಗಳನ್ನು ತೆಗೆಯುವ ಮೂಲಕ ಇಡೀ ಕ್ಯಾಪ್ಸಲ್ಸ್ನ ವೇಗವನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲಾಯಿತು. ಈ ವೇಳೆ ಕಮಾಂಡಿಂಗ್ ಸೆಂಟರ್ನಲ್ಲಿ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಕೊನೆಗೆ ಗಂಟೆಗೆ ಮೂವತ್ತೆರಡು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಾ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ನೌಕೆ ಫ್ಲೋರಿಡಾದ ಕರಾವಳಿಯಲ್ಲಿ ಯಶಸ್ವಿಯಾಗಿ ಇಳಿತು. ಕಮಾಂಡಿಂಗ್ ಸೆಂಟರ್ನಲ್ಲಿ ಕ್ರೂ ನೈನ್ ಸಿಬ್ಬಂದಿ ಯಶಸ್ವಿಯಾಗಿ ಭೂಮಿಗೆ ತಲುಪಿದ್ದಾರೆ ಅಂತ ಘೋಷಣೆ ಮಾಡಿದರು. ಇಲ್ಲಿ ಇನ್ನೂ ಒಂದು ವಿಶೇಷ ಸಂಭವಿಸಿತ್ತು. ಸ್ಪೇಸ್ ಎಕ್ಸ್ ಕ್ರಾಫ್ಟ್ ಸಮುದ್ರಕ್ಕೆ ಇಳಿಯುತ್ತಿದ್ದಂತೆ ಅದರ ಸುತ್ತ ಎರಡು ಮೂರು ಡಾಲ್ಫಿನ್ಗಳು ಈಜು ಹಾಕಿ ಗಮನ ಸೆಳೆದವು. ಇನ್ನು ಮತ್ತೊಂದು ಕಡೆ ಭೂಮಿಯಿಂದ ಹೊರಟಾಗ ಅಚ್ಚ ಬಿಳುಪಿನ ಬಣ್ಣದಲ್ಲಿ ಹೊಳೆಯುತ್ತಿದ್ದ ಕ್ಯಾಪ್ಸೂಲ್ಸ್ ಭೂಮಿಗೆ ಬಂದಾಗ ಕಂದು ಬಣ್ಣಕ್ಕೆ ತಿರುಗಿತ್ತು. ಅಂದ್ರೆ ಒಂದು ಸಲ ಇಡೀ ಹೊರಮೈ ಕೆಂಪಗೆ ಒಲಿದು ಮತ್ತೆ ತಣ್ಣಗಾಗಿತ್ತು. ಬಳಿಕ ನಿಯಮದಂತೆ ಕ್ಯಾಪ್ಸೂಲ್ಸ್ನ ಹೊರಮೈಯಲ್ಲಿ ಕಿರಣಗಳ ಪರೀಕ್ಷೆ ನಡೆಸಿ ಅದನ್ನ ನೀರಿನಿಂದ ಮೇಲೆತ್ತಲಾಯಿತು. ಅದರ ಬಾಗಿಲು ಓಪನ್ ಮಾಡಿ ಒಬ್ಬೊಬ್ಬ ಗಗನಯಾತ್ರಿಯನ್ನ ಹೊರಕ್ಕೆ ತರಲಾಯಿತು. ಮೊದಲಿಗೆ ಕ್ರೂ ನೈನ್ ಮಿಷನ್ನ ಕ್ಯಾಪ್ಟನ್ ನಿಕ್ ಹೇಗ್ ಕ್ಯಾಪ್ಸೂಲ್ನಿಂದ ಹೊರಬಂದರು. ಬಳಿಕ ರಷ್ಯಾದ ಗಗನಯಾತ್ರಿ ಅಲೆಕ್ಸಾಂಡರ್ ಗೋರ್ಬುನೋವ್, ತದನಂತರ ಸುನೀತಾ ವಿಲಿಯಮ್ಸ್ ಮತ್ತು ಅಂತಿಮವಾಗಿ ಬುಚ್ ವಿಲ್ಮೋರ್ ಭೂಮಿಗೆ ಬಂದರು. ಹಾಗೆ ಬಂದವರ ಮುಖದಲ್ಲಿ ಯಾವ ಖೇದವೂ ಸೋತ ಕಳೆಯೂ ಇರಲಿಲ್ಲ. ನಗು ನಗುತ್ತಲೇ ಕ್ಯಾಮರಾಗೆ ಪೋಸ್ ಕೊಟ್ಟು ನಾಸಾದ ಐಸೋಲೇಟ್ ಕೇಂದ್ರಕ್ಕೆ ಹೊರಟು ಹೋದರು. ಸುನೀತಾ ವಿಲಿಯಮ್ಸ್ ಅವರ ಹುಟ್ಟೂರು ಗುಜರಾತ್ನ ಜೂಲಾಸನ್ನಲ್ಲಿ ಸುರಕ್ಷಿತವಾಗಿ ಮರಳಲಿ ಎಂದು ಪ್ರಾರ್ಥಿಸುತ್ತಾ ಜನರು ಹವನವನ್ನ ಮಾಡಿದರು. ಜುಲಾಸನ್ನಲ್ಲಿರುವ ಡೋಲಾ ಮಾತಾ ದೇವಸ್ಥಾನದಲ್ಲಿಯೂ ಪ್ರಾರ್ಥನೆ ಸಲ್ಲಿಸಲಾಯಿತು. ಕೊನೆಗೂ ಪ್ರಾರ್ಥನೆ ಫಲಿಸಿದೆ. ಸ್ನೇಹಿತರೆ, ಇವತ್ತು ಸುನೀತಾ ವಿಲಿಯಮ್ಸ್ ಯಶಸ್ವಿಯಾಗಿ ಭೂಮಿಗೆ ಮರಳಿದ್ರು ನಿಜ. ಆದರೆ ಕಲ್ಪನಾ ಚಾವ್ಲಾ ಅವರ ವಿಷಯದಲ್ಲಿ ಹೀಗೇಕೆ ಆಗಲಿಲ್ಲ? ಅವತ್ತು ಅದ್ಯಾರ ತಪ್ಪು ಅಂಥದ್ದೊಂದು ದುರ್ಘಟನೆಗೆ ಕಾರಣವಾಯಿತು? ಈ ಬಗ್ಗೆ ಕೂಡ ಇವತ್ತು ಸ್ವಲ್ಪ ಮೆಲುಕು ಹಾಕೋಣ. ಕಲ್ಪನಾ ಚಾವ್ಲಾ ಭಾರತದ ಹೆಮ್ಮೆಯ ಮಗಳು. ಹರಿಯಾಣದ ಕರ್ನಾಲ್ ಜಿಲ್ಲೆಯ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ್ದ ಈ ಹೆಮ್ಮೆಯ ಪುತ್ರಿ ಇವತ್ತಿಗೂ ನವ ತರುಣ ತರುಣಿಯರಿಗೆ, ವಿಜ್ಞಾನಿಗಳಿಗೆ ಸ್ಫೂರ್ತಿಯ ಚಿಲುಮೆ. ಅವರ ಬದುಕು ನಾಸಾವರೆಗೆ ಕಲ್ಪನಾ ಸಾಗಿ ಬಂದ ಹಾದಿ ಬಗ್ಗೆ ನಿಮಗೆ ಮುಂದೆ ಎಂದಾದರೂ ಹೇಳ್ತೀನಿ. ಆದರೆ ಇವತ್ತು ಆ ಘಟನೆಯ ಕುರಿತು ಮಾತ್ರ ನೋಡೋಣ. ಆವತ್ತು ಜನವರಿ ಹದಿನಾರು ಎರಡ್ ಸಾವಿರದ ಮೂರು ಕಲ್ಪನಾ ಮತ್ತೊಮ್ಮೆ ಬಾಹ್ಯಾಕಾಶ ನೌಕೆ Columbia S T S one zero ಸೆವೆನ್ನಲ್ಲಿ ಆಗಸಕ್ಕೆ ಹಾರ್ತಾರೆ. ಇದು ಆ ಬಾಹ್ಯಾಕಾಶ ನೌಕೆಯ ನೂರ ಹದಿಮೂರನೇ ಕಾರ್ಯಾಚರಣೆಯಾಗಿತ್ತು. ನಿಗದಿಯಂತೆ ಫೆಬ್ರವರಿ ಒಂದು ಎರಡ್ ಸಾವಿರದ ಮೂರರಂದು ಬಾಹ್ಯಾಕಾಶ ಪ್ರಯಾಣದ ನಂತರ ಕಲ್ಪನಾ ಚಾವ್ಲಾ ಸೇರಿದಂತೆ ಒಟ್ಟು ಏಳು ಜನ ಗಗನಯಾತ್ರಿಗಳು ವಾಪಸ್ಸು ಭೂಮಿಗೆ ಬರ್ತಿದ್ರು. ಇಡೀ ಪ್ರಪಂಚದ ಕಣ್ಣುಗಳು ಟಿವಿಯ ಮೇಲೆ ನೆಟ್ಟಿದ್ವು. ನೌಕೆಯು ಕೆನಡಿ ಬಾಹ್ಯಾಕಾಶ ಕೇಂದ್ರದಲ್ಲಿ ಇಳಿಯಬೇಕಿತ್ತು. ಆದರೆ ಬೆಳಗ್ಗೆ ಒಂಬತ್ತಕ್ಕೆ ಮಿಷನ್ ಕಂಟ್ರೋಲ್ನಲ್ಲಿ ಅಸಾಮಾನ್ಯ ಸಂಗತಿಗಳು ಸಂಭವಿಸಿದವು. ಸ್ಪೇಸ್ ಶಟಲ್ ನಿಯಂತ್ರಣ ಕಳೆದುಕೊಳ್ಳುತ್ತಿದೆಯೇನೋ ಅನಿಸಿತ್ತು. ಪರಿಶೀಲನೆ ಮಾಡಿದಾಗ ಶಟಲ್ನ ಎಡ ರೆಕ್ಕೆಯ ಹೀಟ್ ರೆಸಿಸ್ಟೆಂಟ್ನ ಒಂದು ಟೈಲ್ ಕಣ್ಮರೆಯಾದಂತೆ ಅನಿಸ್ತು. ಮತ್ತೊಂದು ಕಡೆ ಶಟಲ್ನ ಎಡ ಟೈಲ್ ವಾತಾವರಣದ ಒತ್ತಡಕ್ಕೆ ಸಿಲುಕಿ ಕಣ್ಮರೆಯಾಯಿತು. ಆಗ ಕೊಲಂಬಿಯಾ ನೌಕೆ ಅಮೆರಿಕದ ಟೆಕ್ಸಾಸ್ ರಾಜ್ಯದ ಡಲ್ಲಾಸ್ ನಗರದ ಬಳಿ ಇತ್ತು. ಅದೇ ಹೊತ್ತಿಗೆ ಶಬ್ದದ ವೇಗಕ್ಕಿಂತ ಹದಿನೆಂಟು ಪಟ್ಟು ವೇಗದಲ್ಲಿ ಅರವತ್ತೊಂದು ಸಾವಿರದ ನೂರ ಎಪ್ಪತ್ತು ಮೀಟರ್ ಎತ್ತರದಿಂದ ನೆಲದ ಕಡೆಗೆ ನುಗ್ಗಿ ಬಂದಿತ್ತು.
ನೌಕೆ ಭೂಮಿಯ ವಾತಾವರಣವನ್ನ ಪ್ರವೇಶಿಸಿದ ತಕ್ಷಣವೇ ಅದು ಅಪಘಾತಕ್ಕೀಡಾಯಿತು. ಈ ಸ್ಪೇಸ್ ಶಟಲ್ ಭೂಮಿ ಕಡೆಗೆ ಬೀಳುತ್ತಿರುವಾಗ ಆಕಾಶದಿಂದ ಯಾವುದೋ ಒಂದು ಬೆಂಕಿಯ ಚೆಂಡು ಭೂಮಿಗೆ ಬೀಳುತ್ತಿರುವಂತೆ ಭಾಸವಾಯಿತು. ಕ್ಷಣ ಮಾತ್ರದಲ್ಲಿ ನೌಕೆ ಉರಿದು ಹೋಗಿ ಭೂಮಿಗೆ ಅಪ್ಪಳಿಸಿ ಬಿಡ್ತು. ಅದರಲ್ಲಿನ ಏಳಕ್ಕೆ ಏಳು ಜನರು ಉಸಿರು ಚೆಲ್ಲಿದರು. ಈ ದುರ್ಘಟನೆಯ ದಿನ ಕೂಡ ಆಗಿದ್ದು ಅದೇ. ಸ್ಪೇಸ್ ಶಟಲ್ನ ಹೀಟ್ ರೆಸಿಸ್ಟೆಂಟ್ ಟೈಲ್ ಒಂದು ಕಳಚಿ ಬಿದ್ದ ಪರಿಣಾಮವೇ ಸ್ಪೇಸ್ ಶಟಲ್ ಭೂಮಿಯ ವಾತಾವರಣಕ್ಕೆ ಎಂಟ್ರಿ ಆಗ್ತಿದ್ದಂತೆ ಬೆಂಕಿ ಹೊತ್ತಿಕೊಂಡಿತ್ತು. ಈ ದುರಂತದ ನೋವಿನಿಂದ ಇವತ್ತಿಗೂ ನಾಸಾ ಹೊರಬಂದಿಲ್ಲ. ಇನ್ನು ಸುನೀತಾ ವಿಚಾರಕ್ಕೆ ಬರೋದಾದ್ರೆ, ನಾಸಾ ಪ್ರಕಾರ ಸುನೀತಾ ವಿಲಿಯಮ್ಸ್ ಮತ್ತು ಅವರ ತಂಡವು ಒಂಬೈನೂರು ಗಂಟೆಗಳ ಸಂಶೋಧನೆಯನ್ನ ಪೂರ್ಣಗೊಳಿಸಿದೆ. ಅವರು ನೂರ ಐವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನು ನಡೆಸಿ ಹೊಸ ದಾಖಲೆಯನ್ನು ಸ್ಥಾಪಿಸಿದ್ದಾರೆ. ಜೊತೆಗೆ ಬಾಹ್ಯಾಕಾಶದಲ್ಲಿ ಹೆಚ್ಚು ಕಾಲ ಕಳೆದ ಮೊದಲ ಮಹಿಳೆ ಎಂಬ ದಾಖಲೆಯನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಜೊತೆಗೆ ಒಟ್ಟು ಒಂಬತ್ತು ಬಾರಿ ಅರವತ್ತೆರಡು ಗಂಟೆ ಒಂಬತ್ತು ನಿಮಿಷಗಳ ಕಾಲ ಸ್ಪೇಸ್ ವಾಕ್ ಮಾಡಿ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಂತಹ ಅಪರೂಪದ ಸಾಧನೆ, ಸಾಹಸ ಮತ್ತು ದಾಖಲೆ ಮಾಡಿದ್ದು ನಮ್ಮ ಭಾರತೀಯ ಮೂಲದವಳು ಅನ್ನೋದೇ ನಮ್ಮ ಹೆಮ್ಮೆ. ಇದಿಷ್ಟು ಸುನೀತಾ ವಿಲಿಯಮ್ಸ್ ಭೂಮಿಗೆ ವಾಪಸ್ಸಾದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.